ಸುಮಾರು 20 ಲಕ್ಷಕ್ಕೂ ಅಧಿಕ ಮೊತ್ತದ ಕಾರ್ಮಿಕ ಇಲಾಖೆಗೆ ಸಂಬಂಧಿಸಿದ ಕಿಟ್ ಹೊಸಕೋಟೆ ತಾಲೂಕಿನ ಕಾರ್ಮಿಕರಿಗೆ ವಿತರಣೆ ಮಾಡಲಾಗಿದೆ ಎಂದು ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದ್ದಾರೆ. ಹೊಸಕೋಟೆ ತಾಲೂಕಿನ ಅಂಬೇಡ್ಕರ್ ಭವನದಲ್ಲಿ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಆರ್ಪಿಎಲ್ ಕಿಟ್ ವಿತರಣೆ ಹಾಗೂ ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿ ಹಾಗೂ ನೂತನ ಘಟಕ ಉದ್ಘಾಟನೆ ಮಾಡಿ ನಂತರ ಮಾತನಾಡಿದ ಅವರು, ಕಾರ್ಮಿಕ ಇಲಾಖೆ ವತಿಯಿಂದ ಈಗಾಗಲೇ ಅನೇಕ ರೀತಿಯಲ್ಲಿ ಕಿಟ್ ವಿತರಣೆ ಮಾಡಿ ಅನುಕೂಲ ಕಲ್ಪಿಸುತ್ತಿದ್ದಾರೆ. ನಮ್ಮ ತಾಲೂಕಿಗೆ ಹೆಚ್ಚಿನ ವೆಲ್ಡಿಂಗ್ ಕಿಟ್ ನೀಡಿದ್ದು ಅರ್ಹರಿಗೆ ಇದು ದೊರೆಯಬೇಕು ಎಂದರು.
ನಮ್ಮ ಹೊಸಕೋಟೆ ಟೌನಿನ ಕಾಜಿ ಅಂಗಡಿ ಭಾಗದ ಹತ್ರ ನಾವು ಬಾಲಾಜಿ ಸಿಂಗ್ ಲೇಔಟ್, ಬಾಲಾಜಿ ಸಿಂಗ್ ಲೇಔಟ್ ಅಲ್ಲಿ ಫ್ಯಾಬ್ರಿಕೇಶನ್ ಮಾಡಂತ ಸಂಸ್ಥೆಗಳ ಎಲ್ಲ ನೌಕರರು ಸೇರಿ ಅವರೊಂದು ಕಾರ್ಮಿಕ ಸಂಘ ಮಾಡಿಕೊಂಡು ಅದರ ಉದ್ಘಾಟನೆಯನ್ನ ನಾವು ನೆರವೇರಿಸಿಕೊಟ್ಟಿದ್ವಿ. ಇವತ್ತು ಅದ್ರ ಜೊತೆಗೆ ಏನು ವೆಲ್ಡಿಂಗ್ ಕಿಟ್ ಅಂತ ವಿತರಣೆ ಮಾಡ್ತಾ ಇದೀವಿ, ಆ ವೆಲ್ಡಿಂಗ್ ಕಿಟ್ಟಿನ ಬೆಲೆ ಏನಿಲ್ಲ ಅಂತಂದ್ರೂ ಸುಮಾರು 15ರಿಂದ 20 ಸಾವಿರ ರೂಪಾಯಿ ಬೆಲೆ ಬಾಳಂತ ಒಂದು ವೆಲ್ಡಿಂಗ್ ಕಿಟ್ಟು. ಆ ವೆಲ್ಡಿಂಗ್ ಕಿಟ್ ನ ನಮ್ಮ ತಾಲೂಕಿಗೆ, ಬೇರೆ ತಾಲೂಕುಗಳಿಗೆಲ್ಲ ಕೂಡ ಸಣ್ಣ ಪ್ರಮಾಣದಲ್ಲಿ ಕೊಟ್ಟಿದ್ರು, ಹೊಸಕೋಟೆ ತಾಲೂಕಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ವೆಲ್ಡಿಂಗ್ ಕಿಟ್ಗಳನ್ನ ತಂದು 66 ನೌಕರರಿಗೆ, 66 ಕಾರ್ಮಿಕರಿಗೆ ಇವತ್ತು ಆ ವೆಲ್ಡಿಂಗ್ ಕಿಟ್ ವಿತರಣೆ ಕಾರ್ಯಕ್ರಮನ ಕೂಡ ನಾವು ಹಮ್ಮಿಕೊಂಡಿದೀವಿ. ಒಟ್ಟಾರೆ ಲೆಕ್ಕ ಹಾಕಿದ್ರೆ 15,000ದಂಗೆ 66 ಕಿಟ್ ಅಂದ್ರೆ 9 ಲಕ್ಷ ರೂಪಾಯಿಯಷ್ಟು ಸವಲತ್ತು ವೆಲ್ಡಿಂಗ್ ಕಿಟ್ಗಳಲ್ಲಿ. 1,000 ರೂಪಾಯಿ, 1,500 ರೂಪಾಯಿಗೆ 600 ಕಿಟ್ ಅಂತ ಲೆಕ್ಕ ಹಾಕೊಂಡ್ರೆ ಸುಮಾರು 10 ಲಕ್ಷ ರೂಪಾಯಿಯಷ್ಟು ಇವತ್ತು ಸೇಫ್ಟಿ ಎಕ್ವಿಪ್ಮೆಂಟ್. ಒಟ್ಟಾರೆ ಕಾರ್ಮಿಕ ಇಲಾಖೆ ಕಡೆಯಿಂದ ಕಟ್ಟಡ ಕಾರ್ಮಿಕರಿಗೋಸ್ಕರ ಇವತ್ತು 20 ಲಕ್ಷ ರೂಪಾಯಿಯಷ್ಟು ಸವಲತ್ತುಗಳನ್ನ ನಾವು ಈ ಕಾರ್ಯಕ್ರಮದಲ್ಲಿ ವಿತರಣೆ ಮಾಡ್ತಾ ಇರೋದ್ರಿಂದ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ನಮ್ಮ ಕಾರ್ಮಿಕ ಇಲಾಖೆಗೆ ನಾವು ನಮ್ಮ santoshlad ಅವರು ಸಚಿವರಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿದ್ದಂತ ಸಿದ್ದರಾಮಯ್ಯ ಅವರು, ಡಿ.ಕೆ. ಶಿವಕುಮಾರ್ ಅವರು ಎಲ್ಲರೂ ಕೂಡ ಏನು ನಮ್ಮ ಕಾರ್ಮಿಕರಿಗೆ ತಲುಪಿಸಬೇಕಾದಂತ ಸವಲತ್ತುಗಳನ್ನ ಕಡೆ ಪ್ರಜೆಗೂ ಕೂಡ ತಲುಪಿಸಂತ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿಯಲ್ಲಿ ಇವತ್ತು ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕಾದಂತ ಸಂದರ್ಭದಲ್ಲಿ ಏನು ನಮ್ಮ ಟೌನ್ ಅಲ್ಲಿ ಇವತ್ತು ನೂತನವಾಗಿ ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಸಂಘ ಅಂತೇಳಿ ಇವತ್ತು ಆ ಸಂಘದ ಕಚೇರಿಗೆ ನಾವು ಇವತ್ತು ನೂತನವಾಗಿ ಅಲ್ಲಿ ಹೋಗಿ ಪೂಜೆ ಮಾಡಿ ಉದ್ಘಾಟನೆ ಮಾಡಿ, ಇವತ್ತು ತಾಲೂಕಲ್ಲಿ ವಿವಿಧ ಕಟ್ಟಡ ಸಂಘಗಳು ನಮ್ಮಲ್ಲಿ ಇವತ್ತು ಮಹಾನಾಯಕ ಕಟ್ಟಡ ಕಾರ್ಮಿಕರ ಸಂಘ ಇರ್ಬೋದು, ಹೊಸಕೋಟೆ ಪೇಂಟಿಂಗ್ ಕಾರ್ಮಿಕರ ಕಟ್ಟಡ ಸಂಘ ಇರ್ಬೋದು, ಜೈ ಮಾರುತಿ ಕಟ್ಟಡ ಕಾರ್ಮಿಕರ ಸಂಘ ಇರ್ಬೋದು, ಹೊಸಕೋಟೆ ಪ್ಲಂಬಿಂಗ್ ಅಂಡ್ ಪೈಪಿಂಗ್ ಕಾರ್ಮಿಕರ ಸಂಘ, ಹೊಸಕೋಟೆ ಶ್ರೀ ಸಾಯಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾಮಗಾರಿಗಳ ಸಂಘ, ಶ್ರೀಮತಿ ಇಂದಿರಾ ಗಾಂಧಿ ಕಟ್ಟಡ ಕಾರ್ಮಿಕ ಸಂಘ ಅಂತೇಳಿ ಮಹಿಳೆಯರ ಸಂಘ.
ನಂದಗುಡಿ ಅಲ್ಲಿ ಇಂದಿರಾ ಕಾರ್ಮಿಕರ ಸಂಘ, ಪ್ಲಾಸ್ಟರಿಂಗ್ ಮತ್ತೆ POP ಕಾರ್ಮಿಕರ ಸಂಘ, ಇದೇ ರೀತಿಯಲ್ಲಿ ಸಾಕಷ್ಟು ಕಾರ್ಮಿಕರ ಸಂಘಗಳು ಇವತ್ತು ನಮ್ಮ ತಾಲೂಕಲ್ಲಿದೆ. ಎಲ್ಲ ಸಂಘಗಳ ಧ್ಯೇಯ ಉದ್ದೇಶ ಇರ್ತಕ್ಕಂಥದ್ದು ಒಂದೇ, ಕಾರ್ಮಿಕರು ಚೆನ್ನಾಗಿರ್ಬೇಕು, ಕೌಶಲ್ಯ ಇರ್ತಕ್ಕಂಥವ್ರು. ಇವತ್ತು ಸ್ಕಿಲ್ ಅಂತ ನಾವೇನ್ ಹೇಳ್ತೀವಿ, ಆ ಕೌಶಲ್ಯ ಇರ್ತಕ್ಕಂಥ ಕೆಲಸ ಮಾಡುವಂತ ಕಾರ್ಮಿಕರಿಗೆ ಸರ್ಕಾರ ಕೊಟ್ಟಂತ ಸೌಲಭ್ಯಗಳನ್ನ ತಲುಪಿಸಂತ ಕೆಲಸನ ಮಧ್ಯೆ ಯಾರು ಕೂಡ ತೊಂದರೆ ಸಮಸ್ಯೆ ಏನೂ ಕೂಡ ಮಾಡಿಕೊಡದೆ ತಲುಪಿಸ್ಕೊಡಂತ ಕೆಲಸನ ಇವತ್ತು ಮಾಡಿರ್ತಕ್ಕಂಥದ್ದು. ಇವತ್ತು ಒಂದು ವಿಶೇಷ ಏನಂತಂದ್ರೆ, ಈ ಒಂದು ಕಾರ್ಯಕ್ರಮದಲ್ಲಿ ಯಾರ್ಯಾರು ನೋಂದಣಿ ಮಾಡಿಕೊಂಡು ರಿಜಿಸ್ಟರ್ ಮಾಡಿಕೊಂಡು ಯಾರ್ಯಾರ ಹತ್ರ ಕಟ್ಟಡ ಕಾರ್ಮಿಕರ ಕಾರ್ಡ್ ಇದೆಯೋ ಬಂದು ಈ ಒಂದು ತರಬೇತಿ ಪಡ್ಕೊಂಡಿದ್ದಕ್ಕೆ ಇವತ್ತು ಕಾರ್ಮಿಕ ಇಲಾಖೆಯಿಂದ ಪ್ರತಿಯೊಬ್ಬರಿಗೂ ಸುಮಾರು 630 ರೂಪಾಯಿಗಳನ್ನ ನೇರವಾಗಿ ಅವರ ಅಕೌಂಟ್ಗಳಿಗೂ ಕೂಡ ಜಮೆ ಮಾಡುವಂತ ಕೆಲಸನ ಇವತ್ತು ಸರ್ಕಾರ ಮಾಡ್ತಾರೆ. ನಾನಾದ್ರೂ ಭಾವಿಸ್ಬೇಕು. ಇವತ್ತು ಈ ಒಂದು ದೊಡ್ಡ ಪ್ರಮಾಣದಲ್ಲಿ ನಾವು ನೋಡಿದ್ರೆ ಸುಮಾರು 1500 2000ಕ್ಕಿಂತ ಜಾಸ್ತಿ ಕಾರ್ಮಿಕರು ಇವತ್ತು ಬಂದಿದ್ರೆ ಭಾಗವಹಿಸಿದ್ರೆ ಅಂತಂದ್ರೆ ರಿಜಿಸ್ಟ್ರೇಷನ್ ಬಂದು ತರಬೇತಿ ಪಡ್ಕೊಂಡಿದ್ದಕ್ಕೆ ನಾವು ವಿಶೇಷವಾಗಿ ಏನು Leisure Life Style Services Global Limited ಅವ್ರ ಕಡೆಯಿಂದ ಬಂದು ಟ್ರೈನಿಂಗ್ ಏನು ಇವತ್ತು ಕೊಟ್ಟೋಗಿದ್ದಾರೆ, ಅವ್ರಿಗೂ ಕೂಡ ಮನಸ್ಪೂರ್ವಕವಾದಂತಹ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾವು ಕೋರ್ತಾ ಇದ್ದೀವಿ. ಆದ್ರಿಂದ ಈ ರೀತಿಯಾಗಿ ಕಾರ್ಮಿಕರಿಗೆ ಸತತವಾಗಿ ಅನುಕೂಲ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಕೆಲಸಗಳಾಗಬೇಕಂತಂದ್ರೆ ಈಗಾಗಲೇ ನಮ್ಮ ವಿಜಯಣ್ಣವರು ಮತ್ತೆ ಕೃಷ್ಣಮೂರ್ತಿ ಅನ್ನೋರು ಹೇಳ್ತಕ್ಕಂಥದ್ದು, ಇದರಲ್ಲಿ ಪ್ರಮುಖವಾಗಿ ನಮ್ಗೆ ಹೇಳ್ತಿರ್ತಕ್ಕಂಥದ್ದು ಕೇಂದ್ರ ಮಟ್ಟದಲ್ಲಿ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮಾಡಿರ್ತಕ್ಕಂಥ ಸೇವೆ, ರಾಜ್ಯದಲ್ಲಿ ಶ್ರೀ BN ಬಚ್ಚೇಗೌಡರು ಮಾಡಿರ್ತಕ್ಕಂಥ ಸೇವೆ ಕಾರ್ಯಕ್ರಮಗಳಿಂದ ಈ ಎಲ್ಲ ಸವಲತ್ತುಗಳನ್ನು ಕೂಡ ನಾವಿವತ್ತು ಸಾರ್ವಜನಿಕರಿಗೆ ಒದಗಿಸಿಕೊಡುವಂತದ್ದಾಗ್ತದೆ. ಅದರಿಂದ ತಾವೆಲ್ಲರೂ ಕೂಡ ಇದರ ಅನುಕೂಲ ಪಡ್ಕೋಬೇಕು ಅಂತ ಹೇಳ್ತಾ ನನ್ನ ಮಾತುಗಳಿಗೆ ನಾನು ವಿರಾಮ.
ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ನೂತನವಾಗಿ ಇವತ್ತು ಉದ್ಘಾಟನೆಯನ್ನು ಮಾಡಿ ಅದರ ಜೊತೆಯಲ್ಲಿ ಕಿಟ್ ವಿತರಣೆ ಮಾಡಿರೋದ್ರಿಂದ, ಕಿಟ್ ವಿತರಣೆ ಮಾಡಿಕೊಟ್ಟಿರೋದ್ರಿಂದ ನಮ್ಮ ಕಾರ್ಮಿಕ ಇಲಾಖೆಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೂ ನಮ್ಮ ಜನಪ್ರಿಯ ಶಾಸಕರಾದ ಶರತ್ ಅಣ್ಣವರು ಅವ್ರ ನೇತೃತ್ವದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ನಾವು ನಡ್ಸ್ಕೊಟ್ಟಿದ್ದೀರಿ. ನಡ್ಸ್ಕೊಟ್ಟಿರೋದ್ರಿಂದ ಅಣ್ಣವ್ರನ್ನು ಅದಕ್ಕೆ ತುಂಬಾ ಸಾಥ್ ಕೊಟ್ಟು ಸಪೋರ್ಟ್ ಮಾಡಿ ಹಿಂಗೆಲ್ಲ ಹಿಂಗ್ ಮಾಡು ಅಂತ ಅಂದ್ಬಿಟ್ಟು ಒಂದು ದಾರಿ ದೀಪವಾಗಿ ನಮ್ ದಾರಿ ಮಾಡು ತೋರಿಸ್ಕೊಟ್ರು. ಅವ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿರೋದು ನಮ್ಮ ಟೀಮು, ನಮ್ಮ ತಂಡ.
ಬಸವರಾಜ ಅಣ್ಣವರಾಗಿರ್ಬೋದು, ಗೋವಿಂದ ಅಣ್ಣವರಾಗಿರ್ಬೋದು, ಶಿವಕುಮಾರ್ ಅಣ್ಣ ಆಗಿರ್ಬೋದು ಮತ್ತು ಮಂಜು ಅವರಾಗಿರ್ಬೋದು, ನಮ್ಮ ಟೋಟಲ್ ನಮ್ಮ ಟೀಮ್ ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಆದ್ರೆ ಈ ನಮ್ಮ ಸಂಘಟನೆಯನ್ನು ಇನ್ನೂ ಸ್ವಲ್ಪ ಹೆಚ್ಚಿನ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಟೀಮಿಗೂ ಮತ್ತೆ ನಮ್ಮ ಅಧಿಕಾರಿಗಳಿಗೂ ಎಲ್ಲರಿಗೂ ನಾನು ಈ ಮೂಲಕ ಎಲ್ಲಾನು ಕೇಳ್ಕೊಂತ ಇದ್ದೀನಿ. ಮತ್ತೆ ನಾವು ನಮ್ಮ ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರು ಈ ತಂಡ ಏನಕ್ಕೆ ಈ ಸಂಘ ಮಾಡಿದ್ದೀರಿ ಅಂದ್ರೆ, ತುಂಬಾ ಭ್ರಷ್ಟಾಚಾರ, ತುಂಬಾ ಬೋಗಸ್ ಕಾರ್ಡು ಮತ್ತೆ ಅನುದಾನ ಬರೋದು, ಕಾರ್ಮಿಕ ಇಲಾಖೆ ಕಡೆಯಿಂದ ಬರೋಂತ ಅನುದಾನ ಅರ್ಧಕ್ಕರ್ಧ ಅವರೇ ತಿಂದಾಕಿ ಸ್ವಲ್ಪ ಅಲ್ಪ ಸ್ವಲ್ಪ ಕೊಡ್ತಾ ಇರೋದ್ರಿಂದ ನಿಜವಾದ ಫಲಾನುಭವಿಗೆ ಅವೆಲ್ಲ ಕಣ್ಣಲ್ಲೂ ನೋಡಿ ನಾವು ಬೇಸತ್ತೋಗಿ ನಾವು ಇದನ್ನ ನಾವು ಈ ಸಂಘಟನೆಯನ್ನು ನಾವು ಏರ್ಪಡಿಸ್ಕೊಂಡು ನಾವು ಈ ಸಂಘಟನೆಯನ್ನು ನಾವು ನಿರೂಪಣೆ ಮಾಡ್ಕೊಂಡಿದ್ದೀರಿ. ಈ ಸಂಘವನ್ನು ನಾವು ನಿಜವಾದ ಫಲಾನುಭವಿಗೆ ನಮ್ಮ ಶರತ್ತಣ್ಣವರ ನೇತೃತ್ವದಲ್ಲಿ ಲೇಬರ್ ಕಾರ್ಡ್ ಉಚಿತವಾಗಿ ಮಾಡಿಕೊಡೋದಕ್ಕ ನಾವು ಮುಂದಾಗಿದ್ದೀರಿ. ಆದ್ರೆ ಒಂದು ಗೌರ್ಮೆಂಟ್ ಫೀಸ್ ಏನಿದೆಯೋ, ಒಂದು 50ರಿಂದ 100 ರೂಪಾಯಿ ಇರ್ಬೋದು, ಆ ಗೌರ್ಮೆಂಟ್ ಫೀಸ್ ಏನಿದೆ ಅದೇ ನಾವು ನಮ್ಮ ತಂಡ ಎಲ್ಲರೂ ಸೇರಿ ಸ್ವಲ್ಪ ಸ್ವಲ್ಪ ಅಮೌಂಟ್ ಹಾಕೊಂಡು ಅವ್ರಿಗೆ ಒಂದು ನಾವು ಒಂದು ದಾರಿದೀಪ ಆಗ್ಬೇಕು ಅಂತ ಅಂದ್ಬಿಟ್ಟು ಈ ಸಂಘಟನೆಯನ್ನು ನಾವು ಈ ಸಂಘಟನೆ ಕಟ್ಟಿದ್ದೀರಿ. ನಮ್ಮ ಕಾರ್ಮಿಕರು, ನಮ್ಮ ನಿಜವಾದ ಕಾರ್ಮಿಕರು, ನಮ್ಮ ಪದಾಧಿಕಾರಿಗಳು ಎಲ್ಲರಿಗೂ ಒಂದು ಆದೇಶ ಪತ್ರ ನಾವು ನೀಡಿದ್ದೀರಿ. ಆ ನೀಡಿರೋ ಮುಖಾಂತರ ಎಲ್ಲರನ್ನು ಕೂಡ ಒಂದು ನಮ್ಮ ಅಜೆಂಡಾ ಏನಿದೆಯೋ ಆ ಎಜೆಂಡಾ ಪ್ರಕಾರವಾಗಿ ನಾವು ಏನು ಇವಾಗ ಮಾಹಿತಿ ಕೊಡ್ತಾ ಇದ್ದೀರೋ ಅದೇ ಆ ಮಾಹಿತಿ ಪ್ರಕಾರವಾಗಿ ಎಲ್ಲರೂ ಸೇರಿ, ಒಬ್ಬರೇ ಅಂತಲ್ಲ, ಎಲ್ಲರೂ ಸೇರಿ ನಮ್ಮ ಟೀಮ್ ಪೂರ್ತಿ ಈ ಕೆಲಸ ಮಾಡೋದ್ರಕ್ಕ ಎಲ್ಲ ಮುಂದಾಗಿದ್ದೀರಿ.
ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಉಪಾಧ್ಯಕ್ಷರು. ನಮ್ಮ ಈ ಸಂಘದ ಉದ್ದೇಶ ಏನಂದ್ರೆ, ನಿಜವಾದ ಕಟ್ಟಡ ಕಾರ್ಮಿಕರು ಯಾರಿದಾರೋ, ಪ್ಲಂಬರ್ ಆಗ್ಲಿ, ಪೇಂಟರ್ ಆಗ್ಲಿ, ಗಾರೆ ಕೆಲಸದವರಾಗ್ಲಿ, ಕಾರ್ಪೆಂಟರ್ ಆಗ್ಲಿ, ಅವ್ರಿಗೆ ನಿಜವಾದ ಸವಲತ್ತುಗಳು ಕೊಡ್ಸೋಕೆ ನಾವು ನಮ್ಮ ಸಂಘದ ವತಿಯಿಂದ ನಾವು ಮುಂದೆ ಇರ್ತೀರಂತ ನಾನು ಈ ಮಾತನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀರಿ. ಯಾಕಂದ್ರೆ ನಾವೆಲ್ಲ ಕಷ್ಟಪಟ್ಕೊಂಡು ಬರ್ತಾ ಇದ್ದೀರಿ. ಅದರಿಂದ ಕಷ್ಟಪಟ್ಟಿರೋ ಮನಸ್ಥಿತಿಗಳು, ಉದ್ದೇಶಗಳಿಂದ ನಾವು ನಿಜವಾದ ಫಲಾನುಭವಿಗಳಿಗೆ ಎಲ್ಲರಿಗೂ ತಲುಪಿಸಬೇಕಾಗಿ ನಮ್ಮ ಈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಉದ್ದೇಶ.